ಎಸ್, ಮಹಾಮಾರಿ ಇಡೀ ಪ್ರಪಂಚಕ್ಕೆ ಬಂದರಗಿದ್ದು ಕೋವಿಡ್ ಒಂದು ಮತ್ತು ಕೋವಿಡ್ ಎರಡು. ಸೊ ಆದರೆ ಇದೀಗ ಆ ಆತಂಕ ದೂರ ಆಯಿತು ಅಂತ ನಾವೆಲ್ಲರೂ ಕೂಡ ಆರಾಮಾಗಿದ್ದೀವಿ, ಮಾಸ್ಕನ್ನು ಹಾಕ್ಕೊಳ್ಳೋದು ಬಿಟ್ಬಿಟ್ಟಿದ್ದೀವಿ, ಕೊರೋನಾ ವೈರಸ್ಸನ್ನು ನಾವೀಗ ಕನಸು ಅಂತ ಅನ್ಕೊಳ್ತಾ ಇದ್ದೀವಿ. ಆದರೆ ಒಂದಷ್ಟು ಮಾಧ್ಯಮಗಳಲ್ಲಿ ಅಥವಾ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ತುಮಕೂರಿನಲ್ಲಿ ಕೊರೋನಾ ವೈರಸ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ ಅನ್ನುವಂತಹ ಮಾಹಿತಿಗಳು ಬಹಿರಂಗ ಆದಾಗ ಎಲ್ರಿಗೂ ಒಂದು ರೀತಿಯಾಗಿ ಶಾಕ್ ಆಗುವಂಥದ್ದು ನಿಜ. ಸೊ ಅದು ನಿಜಾನ? ನಿಜಕ್ಕೂ ಕೊರೋನಾ ಆತಂಕ ಇದೆಯಾ ತುಮಕೂರಿನಲ್ಲಿ? ಎಸ್, ಇದ್ರ ಬಗ್ಗೆ ಒಂದು BreakingNews ಇದೆ ನೋಡಿ. ಜಿಲ್ಲೆಯಲ್ಲಿ ಮತ್ತೆ ಕೊರೋನಾ ಹೆಚ್ಚಳದ ಆತಂಕದ ವಿಚಾರ ವೈರಲ್ ಆಗ್ತಾ ಇದ್ದ ಹಾಗೇನೆ ತುಮಕೂರು ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಅಲರ್ಟ್ ಆಗುವಂತಹ ಎಲ್ಲ ಲಕ್ಷಣಗಳು ಇದೀಗ ಸೋಷಿಯಲ್ ಮೀಡಿಯಾಗಳಿಂದ ಕೆಲವೊಂದು ವರದಿಗಳಿಂದ ವ್ಯಕ್ತ ಆಗಿತ್ತು. ಇದರ ಬೆನ್ನು ಹತ್ತಿ ಹೋದಾಗ ನಮ್ಮ ಕರ್ನಾಟಕ ಟಿವಿಗೆ ಸತ್ಯಾಂಶ ತಿಳಿದು ಬಂದಿದೆ. ಕೊರೋನಾ ಕೇಸ್ಗಳ ಸಂಖ್ಯೆ ಹೆಚ್ಚಳವಾಗಿದ್ದು ಆತಂಕ ಸೃಷ್ಟಿಯಾಗಿದೆಯಾ? ಸೋಂಕಿನ ಹೆಚ್ಚಳಕ್ಕೆ ಇದ್ದಕ್ಕಿದ್ದ ಹಾಗೆ ಏನು ಕಾರಣ? ಅರೆ, ಶ್ರಾವಣ ಬಂತು, ಹಬ್ಬ ಹರಿದಿನಗಳು, ಜಾತ್ರೆಗಳಾದವು, ಎಲ್ಲವೂ ಕೂಡ ಶುರುವಾದವು. ಕೊರೋನಾ ಹೋಗಿ ಎರಡು ವರ್ಷ ಆಯಿತು, ಈಗ ನಾವು ಆರಾಮಾಗಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನಾವು ಅಂದ್ಕೊಂಡಿದ್ದು ಭ್ರಮೇನಾ ಅಂತ. ಸೋಂಕಿನ ಹೆಚ್ಚಳಕ್ಕೆ ಏನು ರೀಸನ್ನು? ಸಕ್ರಿಯ ಕಾ ಪ್ರಕರಣಗಳ ಸಂಖ್ಯೆಯಲ್ಲಿ ಏನಾದರೂ ಏಕಾಏಕಿ ಏರಿಕೆ ಆಗಿದೆಯಾ? ಕೊರೋನಾ ವೈರಸ್ ಮತ್ತೆ ಬಂದಿರೋದ್ರು ದೃಢಪಟ್ಟಿದೆಯಾ? ಕೊರೋನಾ ತ್ರೀ ಪಾಯಿಂಟ್ ಓನಾ ಇದು? ಈ ಥರದ ಅನೇಕ ಗೊಂದಲಗಳು ನಿಜವಾಗಿಯೂ ತುಮಕೂರಿನಲ್ಲಿ ಕೋವಿಡ್ ಸಂಖ್ಯೆ ಜಾಸ್ತಿ ಆಗಿದೆಯಾ ಅಂತ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತುಮಕೂರು ಜಿಲ್ಲಾಸ್ಪತ್ರೆಯ ಸರ್ಜನ್ ಅಸ್ಗರ್ ಬೇಗ್ ಅವರು nammakarnatakaTV ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ನಾವು ಅವ್ರನ್ನ ಮಾತನಾಡಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಏನಾಗಿದೆ ಹಾಗಿದ್ರೆ ತುಮಕೂರಿನಲ್ಲಿ? ಇದು ನಿಜಾನಾ? ಕೊರೋನಾ ಕೇಸ್ಗಳ ಸಂಖ್ಯೆ ಹೆಚ್ಚಳ ಆಗಿದೆಯಾ? ಹೇಗೆ ಇದನ್ನ ಮಾನಿಟರ್ ಮಾಡ್ತಾ ಇದೆ ಜಿಲ್ಲಾಡಳಿತ ಆಗಬಹುದು, ಆರೋಗ್ಯ ಇಲಾಖೆ ಆದರೂ ಆಗಬಹುದು? ಹಾಗಿದ್ರೆ ಕೊರೋನಾ ಪ್ರಕರಣಗಳು ಬಂದಿದ್ದಾವಾ ಇಲ್ವಾ? ಬನ್ನಿ, ಏನು ಹೇಳ್ತಾರೆ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಅಸ್ಗರ್ ಬೇಗ್, ನೋಡೋಣ.
ನಾನು doctor Asgar Baig C I, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ಸೋಮವಾರ ನಮ್ಮ ನಮ್ಮ ಕರ್ನಾಟಕ ಮಾಧ್ಯಮ ಮಿತ್ರರು ನನ್ನ ಹತ್ರ ಬಂದರು. ಇಲ್ಲಿ ಕೋವಿಡ್ ಜಾಸ್ತಿ ಇದೆ ಅಂತ ಅವ್ರಿಗೆ ಯಾರಿಗೂ ಮಾಹಿತಿ ಕೊಟ್ಟಿದ್ದಾರೆ ಅಂತ ನನ್ನ ಹತ್ರ ಬಂದರು. ಬಟ್ ನನಗೆ ಒಂಥರ ಒಂದು ಸರ್ಪ್ರೈಸ್ ಆಯಿತು ಅದು ನೋಡಿದ್ರೆ. ಯಾಕೆಂದರೆ ನಮ್ಮಲ್ಲಿ ಯಾವುದು ಸುಮಾರು ಲಾಸ್ಟ್ ಕೋವಿಡಿಂದ ಏನು ಝೀರೋ ಕೇಸ್ ಬಂದಿದೆ, ಅವತ್ತಿಂದ ಇದುವರೆಗೂ ಯಾವುದೂ ನಮ್ಮ ಹಾಸ್ಪಿಟಲ್ ಕೇಸ್ ಬಂದಿಲ್ಲ. ಸೊ ಕೋವಿಡ್ ಅಂತೂ ಯಾವುದೂ ಇಲ್ಲ. ಸೊ ಜನ ಭಯಭೀತರಾಗಿರೋದು ಆಗಬೇಡಿ ಅಂತ ನಿಮ್ಮ ಮಾಧ್ಯಮ ಮೂಲಕ ನಾನು ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಲಾಸ್ಟ್ ಟೈಮ್ ನಾವು ಅನುಭವಿಸಿದ್ದೀವಿ, ಸಾಕಷ್ಟು ಪ್ರಾಣಗಳು ಕಳ್ಕೊಂಡಿವಿ. ಆ ಕೋವಿಡಿಂದ ನಮಗೆ ಒಂದು ಒಳ್ಳೆಯ ಪಾಠ ಸಿಕ್ಕಿದೆ, ಹೆಂಗೆ ನಾವು ಹೊಸ ಕಾಯಿಲೆಗೆ ಸ್ಪಂದಿಸಬೇಕು, ಅದ್ರ ಜೊತೆಯಲ್ಲಿ ಹೆಂಗೆ ಹೋರಾಟ ಮಾಡಬೇಕು, ಅದಕ್ಕೆ ಹೆಂಗೆ ಹತೋಟಿಯಲ್ಲಿ ತರಬೇಕು, ಅದಕ್ಕೆ ಅದ್ರ ಲಕ್ಷಣ ಏನಿರುತ್ತೆ, ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಏನಿರುತ್ತೆ ಅಂತೆಲ್ಲ ನಮಗೆ ಕೋವಿಡ್ ಹೇಳಿ ಹೋಗಿದೆ. ಸೊ ಅದೇ ಥರ ನಮ್ಮಲ್ಲಿ ಯಾವುದು ಕೋವಿಡ್ ಇಲ್ಲ. ಇದು ಡೆಂಗು ಔಟ್ಬ್ರೇಕ್ ಇರುತ್ತೆ, ಸಾಧಾರಣವಾಗಿ ಎರಡರಿಂದ ನಾಲ್ಕೈದು ಕೇಸ್ ಬರ್ತಾ ಇರುತ್ತೆ. ಯಾವುದು ಆ ಥರ ಅಹಿತಕರ ಘಟನೆ ಯಾವುದು ಆಗಿಲ್ಲ, ಯಾವುದು ಡೆತ್ ಇಲ್ಲ. ಸೊ ಎಲ್ಲ ಜನರು ಆರೋಗ್ಯವಾಗಿ ಇರಲಿ ಅಂತ ನಾನು ಹಾರೈಸ್ತಾ ದೇವರಲ್ಲಿ ಕೇಳ್ಕೊಳ್ತೀನಿ. ಸೊ ನಮ್ಮ ಕಡೆಯಿಂದ ಆ ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಅದು ಸರ್ಕಾರ ಮತ್ತು ನಾವು ಸರ್ಕಾರಿ ಆಸ್ಪ ವೈದ್ಯರುಗಳು ಹಾಗೂ ಸರ್ಕಾರಿ ಆಸ್ಪತ್ರೆಗಳು ಅದಕ್ಕೆ ಬದ್ಧವಾಗಿದೆ. ಎಲ್ಲ ಟ್ರೀಟ್ಮೆಂಟ್ ಸವಲತ್ತುಗಳು ಮತ್ತು ಅವ್ರಿಗೆ I C ಯುಗಳು ಆಗಲಿ ಮತ್ತು ನೇರ ನಿಗಾ ಘಟಕ ವ್ಯವಸ್ಥೆ ಆಗಲಿ ನಮ್ಮಲ್ಲಿ ಎಲ್ಲ ಚೆನ್ನಾಗಿದೆ. ನಮಸ್ಕಾರ, ನಾನು doctor Asgar Baig C I, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ಸೋಮವಾರ ನಮ್ಮ ನಮ್ಮ ಕರ್ನಾಟಕ ಮಾಧ್ಯಮ ಮಿತ್ರರು ನನ್ನ ಹತ್ರ ಬಂದರು. ಇಲ್ಲಿ ಕೋವಿಡ್ ಜಾಸ್ತಿ ಇದೆ ಅಂತ ಅವ್ರಿಗೆ ಯಾರಿಗೂ ಮಾಹಿತಿ ಕೊಟ್ಟಿದ್ದಾರೆ ಅಂತ ನನ್ನ ಹತ್ರ ಬಂದರು. ಬಟ್ ನನಗೆ ಒಂಥರ ಒಂದು ಸರ್ಪ್ರೈಸ್ ಆಯಿತು. ಅದು ನೋಡಿದ್ರೆ, ಯಾಕೆಂದರೆ ನಮ್ಮಲ್ಲಿ ಯಾವುದು ಸುಮಾರು ಲಾಸ್ಟ್ ಕೋವಿಡಿಂದ ಏನು ಝೀರೋ ಕೇಸ್ ಬಂದಿದೆ, ಅವತ್ತಿಂದ ಇದುವರೆಗೂ ಯಾವುದು ನಮ್ಮ ಹಾಸ್ಪಿಟಲ್ ಕೇಸ್ ಬಂದಿಲ್ಲ. ಸೊ ಕೋವಿಡ್ ಅಂತೂ ಯಾವುದೂ ಇಲ್ಲ. ಸೊ ಜನ ಭಯಭೀತರಾಗಿರೋದು ಆಗಬೇಡಿ ಅಂತ ನಿಮ್ಮ ಮಾಧ್ಯಮ ಮೂಲಕ ನಾನು ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಲಾಸ್ಟ್ ಟೈಮ್ ನಾವು ಅನುಭವಿಸಿದ್ದೀವಿ, ಸಾಕಷ್ಟು ಪ್ರಾಣಗಳು ಕಳ್ಕೊಂಡಿವಿ. ಆ ಕೋವಿಡಿಂದ ನಮಗೆ ಒಂದು ಒಳ್ಳೆಯ ಪಾಠ ಸಿಕ್ಕಿದೆ, ಹೆಂಗೆ ನಾವು ಹೊಸ ಕಾಯಿಲೆಗೆ ಸ್ಪಂದಿಸಬೇಕು, ಅದ್ರ ಜೊತೆಯಲ್ಲಿ ಹೆಂಗೆ ಹೋರಾಟ ಮಾಡಬೇಕು, ಅದಕ್ಕೆ ಹೆಂಗೆ ಹತೋಟಿಯಲ್ಲಿ ತರಬೇಕು, ಅದಕ್ಕೆ ಅದ್ರ ಲಕ್ಷಣ ಏನಿರುತ್ತೆ, ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಏನಿರುತ್ತೆ ಅಂತೆಲ್ಲ ನಮಗೆ ಕೋವಿಡ್ ಹೇಳಿ ಹೋಗಿದೆ. ಸೊ ಅದೇ ಥರ ನಮ್ಮಲ್ಲಿ ಯಾವುದು ಕೋವಿಡ್ ಇಲ್ಲ. ಇದು ಡೆಂಗು ಔಟ್ಬ್ರೇಕ್ ಇರುತ್ತೆ, ಸಾಧಾರಣವಾಗಿ ಎರಡರಿಂದ ನಾಲ್ಕೈದು ಕೇಸ್ ಬರ್ತಾ ಇರುತ್ತೆ. ಯಾವುದು ಆ ಥರ ಅಹಿತಕರ ಘಟನೆ ಯಾವುದು ಆಗಿಲ್ಲ, ಯಾವುದು ಡೆತ್ ಇಲ್ಲ. ಸೊ ಎಲ್ಲ ಜನರು ಆರೋಗ್ಯವಾಗಿ ಇರಲಿ ಅಂತ ನಾನು ಹಾರೈಸ್ತಾ ದೇವರಲ್ಲಿ ಕೇಳ್ಕೊತೀನಿ. ಸೊ ನಮ್ಮ ಕಡೆಯಿಂದ ಆ ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಅದು ಸರ್ಕಾರ ಮತ್ತು ನಾವು ಸರ್ಕಾರಿ ಆಸ್ಪ ವೈದ್ಯರುಗಳು ಹಾಗೂ ಸರ್ಕಾರಿ ಆಸ್ಪತ್ರೆಗಳು ಅದಕ್ಕೆ ಬದ್ಧವಾಗಿದೆ. ಎಲ್ಲ ಟ್ರೀಟ್ಮೆಂಟ್ ಸವಲತ್ತುಗಳು ಮತ್ತು ಅವ್ರಿಗೆ I C ಯುಗಳು ಆಗಲಿ ಮತ್ತು ನೇರ ನಿಗಾ ಘಟಕ ವ್ಯವಸ್ಥೆ ಆಗಲಿ ನಮ್ಮಲ್ಲಿ ಎಲ್ಲ ಚೆನ್ನಾಗಿದೆ.